ಓಂ ಶಾಂತಿ. ಮುರಳಿಯ ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಾವು ಹೊಸ ಸಂಬಂಧದಲ್ಲಿ ಹೋಗುತ್ತಿದ್ದೀರಾ. ಆದ್ದರಿಂದ ಇಲ್ಲಿನ ಕರ್ಮ ಬಂಧನೆ ಸಂಬಂಧಗಳನ್ನು ಮರೆಯಿರಿ, ಕರ್ಮಾತೀತರಾಗುವ ಪುರುಷಾರ್ಥ ಮಾಡಿರಿ. ಉತ್ತರ: ತಂದೆ ಬಡ ಮಕ್ಕಳಿಗೆ ವಾಹ ವಾಹ ಮಾಡುತ್ತಾರೆ. ವಾಹ ಬಡತನವೇ ವಾಹ. ಆರಾಮವಾಗಿ ಎರಡು ರೊಟ್ಟಿ ತಿನ್ನಿ, ಲಾಲಚ್ಚಿರುವುದಿಲ್ಲ. ಹ್ಮ್ ಆರಾಮವಾಗಿ ಎರಡು ರೊಟ್ಟಿ ತಿಂತಾರೆ, ಲಾಲಚ್ಚಿಟ್ಕೊಂಡಿರೋದಿಲ್ಲ. ಬಡ ಮಕ್ಕಳು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತಾರೆ. ಬಾಬಾರವರು ಅವಿದ್ಯಾವಂತ ಮಕ್ಕಳನ್ನ ನೋಡಿ ಖುಷಿ ಪಡುತ್ತಾರೆ. ಏಕೆಂದರೆ ಅವರಿಗೆ ಓದಿರುವಂತಹದ್ದನ್ನು ಏನೆಲ್ಲ ಹಳೆಯದು ಅರವತ್ತ್ಮೂರು ಜನ್ಮಗಳಿಂದ ಅಲ್ಲಸಲ್ಲದ್ದು ಕೇಳ್ತಾ ಓದ್ತಾ ಬಂದಿದ್ದಾರೆ, ಅದನ್ನು ಮರೆಯುವ ಪರಿಶ್ರಮ ಪಡುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಅವಿದ್ಯಾವಂತ ಮಕ್ಕಳನ್ನು ನೋಡಿದ್ರೆ ಬಾಬ್ರವ್ರಿಗೆ ಖುಷಿಯಾಗತ್ತೆ. ಓಂ ಶಾಂತಿ. ಈಗ ತಂದೆಗೆ ಮಕ್ಕಳ ಪ್ರತಿ ಪ್ರತಿದಿನ ಹೇಳುವ ಅವಶ್ಯಕತೆ ಇರುವುದಿಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ. ಆತ್ಮ ಅಭಿಮಾನಿ ಭವ ಅಥವಾ ದೇಹಿ ಅಭಿಮಾನಿ ಭವ, ಈ ಅಕ್ಷರವಂತೂ ಅದೇ ಅಲ್ವಾ? ಬಾಬಾ ಹೇಳ್ತಾರೆ, ನಿಮ್ಮನ್ನ ನೀವು ಆತ್ಮ ಎಂದು ತಿಳಿಯಿರಿ. ಆತ್ಮನಲ್ಲಿಯೇ ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಅಡಕವಾಗಿದೆ. ಒಂದು ಶರೀರ ಪಡೆದುಕೊಳ್ಳುತ್ತೀರಾ, ಪಾತ್ರ ಅಭಿನಯಿಸುತ್ತೀರಾ, ನಂತರ ಶರೀರ ಸಮಾಪ್ತಿಯಾಗುವುದು. ಆತ್ಮವಂತೂ ಅವಿನಾಶಿಯಾಗಿದೆ. ತಾವು ಮಕ್ಕಳಿಗೆ ಈ ಜ್ಞಾನ ಈಗ ಸಿಗುತ್ತಿದೆ. ತಾವು ಮಕ್ಕಳಿಗೆ ಈ ಜ್ಞಾನ ಈಗಲೇ ಸಿಗುತ್ತಿದೆ. ಬೇರೆ ಯಾರಿಗೂ ಈ ಮಾತುಗಳ ಬಗ್ಗೆ ಗೊತ್ತಿಲ್ಲ. ಈಗ ತಂದೆ ಹೇಳುತ್ತಾರೆ, ಪ್ರಯತ್ನ ಮಾಡಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ತಂದೆಯನ್ನು ನೆನಪು ಮಾಡಿ. ಕೆಲಸ ಕಾರ್ಯಗಳಲ್ಲಿ ತೊಡಗುವುದರಿಂದ ಅಷ್ಟು ನೆನಪಿರುವುದಿಲ್ಲ. ಗೃಹಸ್ಥ ವ್ಯವಹಾರದಲ್ಲಿದ್ದು ಕಮಲ ಪುಷ್ಪದ ಸಮಾನ ಪವಿತ್ರರಾಗಿರಬೇಕು. ನಂತರ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ತಂದೆಯನ್ನು ನೆನಪು ಮಾಡಬೇಕು. ಈ ರೀತಿಯಲ್ಲ ನಾವಂತೂ ಧ್ಯಾನದಲ್ಲಿ ಕುಳಿತುಕೊಳ್ಳುತ್ತೇವೆ, ನೇಷ್ಠದಲ್ಲಿ ಕುಳಿತುಕೊಳ್ಳುತ್ತೇವೆ ಅಲ್ಲ. ಈ ನೇಷ್ಠ ಅಥವಾ ಧ್ಯಾನ ಎಂಬ ಅಕ್ಷರವೇ ರಾಂಗ್ ಆಗಿದೆ. ವಾಸ್ತವದಲ್ಲಿರುವುದು ನೆನಪು. ಎಲ್ಲೇ ಕುಳಿತುಕೊಳ್ಳಿ, ತಂದೆಯನ್ನು ನೆನಪು ಮಾಡಿರಿ. ಮಾಯೆಯ ಬಿರುಗಾಳಿಗಳಂತೂ ಬಹಳ ಬರುತ್ತವೆ.
ಕೆಲವ್ರಿಗೆ ಏನು ನೆನಪು ಬರುತ್ತೆ, ಇನ್ನು ಕೆಲವ್ರಿಗೆ ಇನ್ನೇನೋ ನೆನಪಿರತ್ತೆ. ಬಿರುಗಾಳಿಗಳು ಅವಶ್ಯವಾಗಿ ಬರುತ್ತವೆ. ಮತ್ತೆ ಆ ಸಮಯದಲ್ಲಿ ಅದನ್ನು ಅಳಿಸ್ಲೇಬೇಕಾಗತ್ತೆ, ಬರಬಾರ್ದು ಅಂತ ಹೇಳಿ. ಇಲ್ಲಿ ಕುಳಿತಿದ್ದರೂ ಸಹ ಬಹಳಷ್ಟು ಜನ ಮಕ್ಕಳಿಗೆ ಮಾಯೆ ಬೇಜಾರು ಮಾಡಿಸುತ್ತದೆ. ಇದೇ ಅಲ್ವಾ ಯುದ್ಧವಾಗಿದೆ. ಎಷ್ಟು ಹಗುರರಾಗುತ್ತೀರಾ ಅಷ್ಟು ಬಂಧನ ಕಡಿಮೆಯಾಗುವುದು. ಮೊಟ್ಟ ಮೊದಲು ಆತ್ಮ ನಿರ್ಬಂಧನವಾಗಿದೆ. ಎಷ್ಟು ಹಗುರರಾಗಿರುತ್ತೀರಾ ಅಷ್ಟು ಬಂಧನ ಕಡಿಮೆಯಾಗುವುದು. ಮೊದಲಂತೂ ಆತ್ಮ ನಿರ್ಬಂಧನವಾಗಿರುತ್ತದೆ. ಯಾವಾಗ ಜನ್ಮ ಪಡೆದುಕೊಳ್ಳುತ್ತೆ ಆಗ ತಂದೆ ತಾಯಿಯ ಕಡೆ ಬುದ್ಧಿಯೋಗ ಹೋಗುತ್ತೆ. ಅನಂತರ ವಿವಾಹವಾದರೆ ತನ್ನ ಸ್ತ್ರೀಯನ್ನ ದತ್ತು ಮಾಡಿಕೊಳ್ಳುತ್ತಾರೆ, ಅವ್ರ ಕಡೆ ಬುದ್ಧಿಯೋಗ ಹೋಗುತ್ತೆ. ಯಾವ ವಸ್ತುವು ಸಹ ಎದುರುಗಡೆ ಇರಲಿಲ್ಲ, ಆ ವಸ್ತುಗಳು ಎದುರುಗಡೆ ಬರುತ್ತೆ. ಮತ್ತೆ ಮಕ್ಕಳ ಜನ್ಮವಾಯಿತೆಂದರೆ ಅವರ ನೆನಪು ಹೆಚ್ಚುತ್ತೆ. ಈಗ ತಾವು ಎಲ್ಲವನ್ನು ಮರೆಯಬೇಕು, ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಆದ್ದರಿಂದಲೇ ತಂದೆಯ ಮಹಿಮೆ ಇದೆ. ನಿಮ್ಮ ತಂದೆ ತಾಯಿ ಶಿವ ತಂದೆಯಾಗಿದ್ದಾರೆ, ಅವರನ್ನೇ ನೆನಪು ಮಾಡಿ. ಅವರು ನಿಮಗೆ ಭವಿಷ್ಯಕ್ಕಾಗಿ ಎಲ್ಲವನ್ನು ಹೊಸದು ಕೊಡುತ್ತಾರೆ, ಹೊಸ ಸಂಬಂಧದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಸಂಬಂಧಗಳಂತೂ ಅಲ್ಲಿಯೂ ಇರುತ್ತೆ ಅಲ್ವಾ? ಈ ರೀತಿ ಎಲ್ಲ ಪ್ರಳಯ ಆಗ್ಬಿಡತ್ತೆ ಅಂತ ಅಲ್ಲ. ತಾವು ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತೀರಾ. ಯಾರು ಬಹಳ ಒಳ್ಳೊಳ್ಳೆಯವರಿರುತ್ತಾರೆ ಅವಶ್ಯವಾಗಿ ಶ್ರೇಷ್ಠ ಕುಲದಲ್ಲಿ ಜನ್ಮ ಪಡೆದುಕೊಳ್ಳುತ್ತಾರೆ, ಅಂದ್ರೆ ಒಳ್ಳೆ ಪುರುಷಾರ್ಥಿಗಳು. ತಾವು ವಿದ್ಯಾಭ್ಯಾಸ ಮಾಡುತ್ತೀರಾ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ. ವಿದ್ಯಾಭ್ಯಾಸ ಪೂರ್ಣವಾಯಿತೆಂದರೆ ಪ್ರಾರಬ್ಧ ಪ್ರಾರಂಭವಾಗುವುದು. ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಟ್ರಾನ್ಸ್ಫರ್ ಆಗ್ತಾರೆ ಅಲ್ವಾ? ತಾವು ಸಹ ಟ್ರಾನ್ಸ್ಫರ್ ಆಗುವವರಿದ್ದೀರಾ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ. ಈ ಕೊಳಕಿನ ಪ್ರಪಂಚದಿಂದ ಮುಕ್ತರಾಗುತ್ತೀರಾ. ಇದರ ಹೆಸರೇ ಆಗಿದೆ ನರಕ. ಸತ್ಯಯುಗಕ್ಕೆ ಹೇಳಲಾಗುವುದು ಸ್ವರ್ಗ ಎಂದು. ಇಲ್ಲಿ ಮನುಷ್ಯರು ಎಷ್ಟು ಘೋರ ಅಂಧಕಾರದಲ್ಲಿದ್ದಾರೆ. ಯಾರು ಶ್ರೀಮಂತರಿರುತ್ತಾರೆ ಅವರು ತಿಳಿದುಕೊಳ್ಳುತ್ತಾರೆ ನಮಗಾಗಿ ಈ ಪ್ರಪಂಚ ಸ್ವರ್ಗ ಎಂದು. ಸ್ವರ್ಗವಿರುತ್ತದೆ ಹೊಸ ಪ್ರಪಂಚದಲ್ಲಿ. ಈ ಹಳೆಯ ಪ್ರಪಂಚವಂತೂ ವಿನಾಶವಾಗುವುದು. ಯಾರು ಕರ್ಮಾತೀತ ಅವಸ್ಥೆಯನ್ನ ಹೊಂದಿರುತ್ತಾರೆ ಅವರಿಗೆ ಧರ್ಮರಾಜಪುರಿಯಲ್ಲಿ ಶಿಕ್ಷೆಗಳು ಸಿಗುವುದಿಲ್ಲ. ಅವರು ಶಿಕ್ಷೆ ಅನುಭವಿಸುವ ಅವಶ್ಯಕತೆ ಇರುವುದಿಲ್ಲ. ಸ್ವರ್ಗದಲ್ಲಂತೂ ಶಿಕ್ಷೆ ಇರುವುದಿಲ್ಲ. ಅಲ್ಲಿ ಗರ್ಭವೂ ಕೂಡ ಮಹಲಾಗಿರತ್ತೆ, ಯಾವುದೇ ದುಃಖದ ಮಾತು ಇರುವುದಿಲ್ಲ. ಇಲ್ಲಂತೂ ಗರ್ಭ ಜೈಲು, ಶಿಕ್ಷೆಗಳನ್ನ ಗರ್ಭದಲ್ಲಿ ಅನುಭವಿಸುತ್ತೆ ಆತ್ಮ.
ತಾವೆಷ್ಟು ಬಾರಿ ಸ್ವರ್ಗವಾಸಿಗಳಾಗಿದ್ದೀರಾ? ಇದನ್ನು ನೆನಪು ಮಾಡಿಕೊಂಡರೂ ಪೂರ್ತಿ ಚಕ್ರ ನೆನಪಾಗುವುದು. ಒಂದೇ ಮಾತು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದಾಗಿದೆ. ಇದನ್ನು ಮರೆಯುವುದರಿಂದ, ದೇಹಾಭಿಮಾನದಲ್ಲಿ ಬರುವುದರಿಂದ ಮಾಯೆ ನಷ್ಟ ಮಾಡುತ್ತೆ. ಇದೇ ಪರಿಶ್ರಮವಾಗಿದೆ. ಪರಿಶ್ರಮವಿಲ್ಲದೆ ಶ್ರೇಷ್ಠ ಪದವಿ ಪಡೆಯಲು ಆಗುವುದಿಲ್ಲ. ಬಾಬರವರಿಗೆ ಹೇಳ್ತಾರೆ, ಬಾಬಾ ನಾವು ಅವಿದ್ಯಾವಂತರು, ನಮಗೇನೂ ಅರ್ಥ ಆಗುವುದಿಲ್ಲ, ನಮಗೇನೂ ಗೊತ್ತಿಲ್ಲ ಎಂದು. ಅಂತಹ ಮಕ್ಕಳನ್ನ ನೋಡಿ ಬಾಬಾ ಖುಷಿ ಪಡುತ್ತಾರೆ. ಏಕೆಂದರೆ ಇಲ್ಲಿ ಓದಿರುವಂತಹದ್ದನ್ನೆಲ್ಲವನ್ನ ಮರೆಯಬೇಕಾಗುವುದು. ಸ್ವಲ್ಪ ಸಮಯಕ್ಕೋಸ್ಕರ ಶರೀರ ನಿರ್ವಹಣೆ ಮಾಡಿಕೊಳ್ಳಲು ಓದಬೇಕು ಅಷ್ಟೆ. ಗೊತ್ತಿದೆ ಅಲ್ವಾ, ಇದೆಲ್ಲ ಸಮಾಪ್ತಿಯಾಗತ್ತೆ. ಎಷ್ಟು ಸಾಧ್ಯವೋ ಅಷ್ಟು ತಂದೆಯನ್ನು ನೆನಪು ಮಾಡಬೇಕು. ರೊಟ್ಟಿ ತುಂಡನ್ನ ಖುಷಿ ಖುಷಿಯಿಂದ ತಿನ್ನಬೇಕು. ವಾಹ, ಬಡತನದ ಈ ಸಮಯವೇ ವಾಹ. ಆರಾಮಾಗಿ ಎರಡು ರೊಟ್ಟಿ ತಿಂದ್ರೆ ಸಾಕು ಅಂತಾರೆ ಬಾಬರವರು. ಲಾಲಚ್ಚೆ ಇರಬಾರ್ದು. ಹ್ಮ್ ಎರಡು ರೊಟ್ಟಿ ತುಂಡು ತಿಂದ್ರೆ ಹೊಟ್ಟೆಗೆ ಸಾಕು. ಈ ಕಾಲದಲ್ಲಿ ದವಸ ಧಾನ್ಯವು ಎಲ್ಲಿ ಸಿಗತ್ತೆ? ಸಕ್ಕರೆ ಇದೆಲ್ಲ ನಿಧಾನ ನಿಧಾನವಾಗಿ ಸಿಗೋದೇ ಇಲ್ಲ. ಒಂದು ಸ್ವಲ್ಪ ದಿನ ಹೋದ್ರೆ ಅದ್ಯಾವುದು ಸಿಗಲ್ಲ. ದವಸ ಧಾನ್ಯ ಏನು, ಸಕ್ಕರೆ ಯಾವುದು ಇರಲ್ಲ. ಈ ರೀತಿ ಎಲ್ಲ ತಾವು ಈಶ್ವರೀಯ ಸರ್ವಿಸ್ ಮಾಡ್ತೀರಾ, ಅದಕ್ಕೆ ತಮಗೆ ಸರ್ಕಾರ ಕೊಡುತ್ತೆ ಅಂತ ಅಲ್ಲ. ಸರ್ಕಾರದವರಿಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿಲ್ಲ. ಹಾ, ಮಕ್ಕಳಿಗೆ ಹೇಳಲಾಗತ್ತೆ, ಸರ್ಕಾರದವರಿಗೂ ಸಹ ತಿಳಿಸಿರಿ, ನಾವೆಲ್ಲರೂ ಸೇರಿ ತಂದೆ ತಾಯಿಯ ಬಳಿ ಹೋಗುತ್ತೇವೆ. ಹಾ, ಮಕ್ಕಳಿಗೆ ಹೇಳಲಾಗತ್ತೆ, ಸರ್ಕಾರದವರಿಗೆ ತಿಳಿಸಿರಿ, ನಾವೆಲ್ಲರೂ ಸೇರಿ ತಂದೆ ತಾಯಿಯ ಬಳಿ ಹೋಗುತ್ತೇವೆ. ಅವರಿಗಾಗಿ ಮಕ್ಕಳಿಗಾಗಿ ಟೋಲಿ ಕಳುಹಿಸಬೇಕಾಗತ್ತೆ. ಇಲ್ಲಂತೂ ನೇರವಾಗಿ ಹೇಳ್ತಾರೆ ಇಲ್ಲ ಎಂದು. ಇನ್ನು ವಿಧಿ ಇಲ್ಲ ಅಂತ ಸ್ವಲ್ಪ ಕೊಡ್ತಾರೆ. ಹೇಗೆ ಬಡವರಿಗೆ ಯಾರಾದರೂ ಶ್ರೀಮಂತರಿದ್ದಾರೆ ಎಂದರೆ ಕೈ ತುಂಬ ಕೊಡ್ತಾರೆ, ಕೈ ತುಂಬಿ ಕೊಡ್ತಾರೆ. ಬಡವರಿದ್ದರೆ ಸ್ವಲ್ಪ ಕೊಡ್ತಾರೆ. ಈ ಸಕ್ಕರೆ ಅದೆಲ್ಲ ಬರುತ್ತೆ. ಆದರೆ ಮಕ್ಕಳ ಯೋಗ ಕಡಿಮೆಯಾಗತ್ತೆ. ನೆನಪೆ ಮಾಡದಿರುವ ಕಾರಣದಿಂದಾಗಿ, ದೇಹಾಭಿಮಾನದಲ್ಲಿ ಬರುವ ಕಾರಣದಿಂದಾಗಿ ಯಾವ ಕೆಲಸವೂ ಆಗುವುದಿಲ್ಲ. ಈ ಕೆಲಸ ವಿದ್ಯಾಭ್ಯಾಸದಿಂದ ಅಷ್ಟು ಆಗಲ್ಲ. ಯಾವ ಕೆಲಸಗಳು ಎಷ್ಟು ಯೋಗದಿಂದ ಆಗತ್ತೆ, ಅದು ಬಹಳ ಕಡಿಮೆ ಇದೆ. ಯೋಗ ಬಹಳ ಕಡಿಮೆ ಇದೆ. ಮಾಯೆ ನೆನಪನ್ನ ಹರಿಸುತ್ತದೆ, ಬಲಶಾಲಿಗಳನ್ನ ಇನ್ನೂ ಚೆನ್ನಾಗಿ ಹಿಡಿಯುತ್ತದೆ. ಒಳ್ಳೊಳ್ಳೆಯ ಫಸ್ಟ್ ಕ್ಲಾಸ್ ಮಕ್ಕಳ ಮೇಲೆಯೂ ಗ್ರಹಚಾರ ಕುಳಿತುಕೊಳ್ಳುತ್ತದೆ. ಗ್ರಹಚಾರ ಕುಳಿತುಕೊಳ್ಳುವ ಮುಖ್ಯ ಕಾರಣ ಯೋಗದ ಕಡಿಮೆ. ಯೋಗ ಕಡಿಮೆ ಇದ್ದಾಗ, ಅಂದರೆ ಬಾಬ್ರೂರನ್ನ ನೆನಪು ಕಡಿಮೆ ಮಾಡುವ ಕಾರಣದಿಂದಾಗಿ ಜಾಸ್ತಿ ಮಾಯೆಯ ಗ್ರಹಚಾರ ಕುಳಿತುಕೊಳ್ಳುತ್ತೆ. ಗ್ರಹಚಾರಿಯ ಕಾರಣದಿಂದಾಗಿಯೇ ನಾಮ ರೂಪದಲ್ಲಿ ಸಿಕ್ಕಿಕೊಳ್ಳುತ್ತಾರೆ. ಇದು ಬಹಳ ದೊಡ್ಡ ಗುರಿಯಾಗಿದೆ. ಒಂದು ವೇಳೆ ಸತ್ಯ ಗುರಿಯನ್ನ ತಲುಪಬೇಕಾದರೆ ನೆನಪಿನಲ್ಲಿ ಇರಬೇಕಾಗುವುದು. ತಂದೆ ಹೇಳುತ್ತಾರೆ, ಧ್ಯಾನಕ್ಕಿಂತಲೂ ಜ್ಞಾನ ಒಳ್ಳೆಯದು, ಜ್ಞಾನಕ್ಕಿಂತಲೂ ನೆನಪು ಒಳ್ಳೆಯದು. ಧ್ಯಾನದಲ್ಲಿ ಜಾಸ್ತಿ ಹೋಗುವುದರಿಂದ ಮಾಯೆಯ ಭೂತಗಳ ಪ್ರವೇಶತೆಯಾಗುವುದು. ಈ ರೀತಿ ಬಹಳಷ್ಟು ಜನ ಇದ್ದಾರೆ, ವ್ಯರ್ಥವಾಗಿ ಧ್ಯಾನದಲ್ಲಿ ಹೋಗ್ತಾರೆ, ಏನೇನೆಲ್ಲ ಹೇಳುತ್ತಾರೆ. ಅವರ ಮೇಲೆ ವಿಶ್ವಾಸ ಮಾಡಬಾರದು, ಅವ್ರು ಹೇಳೋದೆಲ್ಲ ಸರಿ ಅಂತ ಅಂದುಕೊಳ್ಳಬಾರದು. ಜ್ಞಾನವಂತೂ ಬಾಬ್ರೂರ ಮುರುಳಿಯಲ್ಲಿ ಸಿಗುತ್ತಿರತ್ತೆ. ಬಾಬಾ ಎಚ್ಚರಿಕೆಯನ್ನ ಕೊಡುತ್ತಿರುತ್ತಾರೆ. ಧ್ಯಾನ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ, ಬಹಳ ಮಾಯೆಯ ಪ್ರವೇಶತೆಯಾಗುವುದು, ಅಹಂಕಾರ ಬರುತ್ತದೆ. ಜ್ಞಾನವಂತೂ ಎಲ್ಲರಿಗೂ ಸಿಗತ್ತೆ. ಜ್ಞಾನ ಕೊಡುವವರು ಶಿವ ತಂದೆಯಾಗಿದ್ದಾರೆ. ಮಮ್ಮಾರವರಿಗೂ ಸಹ ಇಲ್ಲಿಂದ ಜ್ಞಾನ ಸಿಕ್ತು ಅಲ್ವಾ? ಅವರಿಗೂ ಸಹ ಶಿವ ತಂದೆ ಹೇಳುತ್ತಿದ್ರು, ಮನ್ಮನಾಭವ, ತಂದೆಯನ್ನು ನೆನಪು ಮಾಡಿರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿರಿ, ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡಿದ್ದೇವೆಯಾ? ಇಲ್ಲಿಯೇ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಯಾರನ್ನೇ ನೋಡಿ ಈಗ ಫಸ್ಟ್ ಕ್ಲಾಸ್ ಸ್ಥಿತಿ ಇರಬೇಕು, ಖುಷಿಯಿಂದ ಸೇವೆ ಮಾಡಬೇಕು, ಖುಷಿ ಖುಷಿಯಿಂದ ಕೆಲಸ ಮಾಡಬೇಕು. ಕೆಲವರನ್ನ ನೋಡಿ ಈಗೀಗ ಚೆನ್ನಾಗಿರ್ತಾರೆ, ಒಳ್ಳೆ ಸ್ಥಿತಿ ಇರುತ್ತೆ, ಫಸ್ಟ್ ಕ್ಲಾಸ್ ಅವಸ್ಥೆ ಇರುತ್ತೆ, ಖುಷಿ ಖುಷಿಯಿಂದ ಕೆಲಸ ಮಾಡ್ತಿರ್ತಾರೆ. ಒಂದು ಗಂಟೆಯ ನಂತರ ನೋಡಿ ಕ್ರೋಧದ ಭೂತ ಬಂತು ಅಂದ್ರೆ ಸಮಾಪ್ತಿ, ಮತ್ತೆ ಸ್ಮೃತಿ ಬರುತ್ತೆ, ಇದಂತೂ ನಾವು ತಪ್ಪು ಮಾಡಿದ್ವಲ್ಲ ಎಂದು ಮತ್ತೆ ಸುಧಾರಣೆ ಆಗ್ತಾರೆ. ಗಳಿಗೆ ಗಳಿಗೆಗೂ ಚೇಂಜ್ ಆಗುವಂತಹ ಗಡಿಯಾರದಂತೆ ಇರ್ತಾರೆ ಅವರು. ಬಾಬರೂರ್ ಬಳಿ ಬಹಳಷ್ಟು ಜನ ಬರ್ತಾರೆ. ಈಗೀಗ ನೋಡಿ ತುಂಬಾ ಮಧುರವಾಗಿರ್ತಾರೆ, ಈಗೀಗ ನೋಡಿ ವ್ಯತ್ಯಾಸ ಇರತ್ತೆ. ಬಾಬಾ ಹೇಳ್ತಾರೆ, ಅಂತಹ ಮಕ್ಕಳ ಮೇಲಂತೂ ಬಲಿಹಾರಿ ಆಗಬೇಕು. ಗಂಟೆಯ ನಂತರ ಒಂದಲ್ಲ ಒಂದು ಮಾತಿನಲ್ಲಿ ಕೆಟ್ಟು ಹೋಗ್ಬಿಡುತ್ತಾರೆ, ಕ್ರೋಧ ಬರುತ್ತೆ, ಪೂರ್ತಿ ಸಂಪಾದನೆ ಸಮಾಪ್ತಿ ಮಾಡ್ಕೊಂಡ್ಬಿಡುತ್ತಾರೆ. ಈಗೀಗ ಸಂಪಾದನೆ ಈಗೀಗ ನಷ್ಟ ಮಾಡಿಕೊಳ್ಳುತ್ತಾರೆ. ಪೂರ್ತಿ ಆಧಾರ ನೆನಪಿನ ಮೇಲೆ ಇದೆ. ಜ್ಞಾನವಂತೂ ಬಹಳ ಸಹಜ, ಚಿಕ್ಕ ಮಕ್ಕಳು ಸಹ ತಿಳಿಸಬಹುದು. ಆದರೆ ನಾನೇನಿದ್ದೇನೆ, ಏನಾಗಿದ್ದೇನೆ ಯಥಾರ್ಥವಾಗಿ ತಿಳಿದುಕೊಳ್ಳಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಈ ರೀತಿ ಚಿಕ್ಕ ಮಕ್ಕಳು ನೆನಪು ಮಾಡ್ಲಿಕ್ಕಾಗಲ್ಲ ಅಲ್ವಾ? ಜ್ಞಾನ ಹೇಳಬಹುದು, ಯೋಗದಲ್ಲಿರ್ಲಿಕ್ಕಾಗಲ್ಲ. ಮನುಷ್ಯರಿಗೆ ಶರೀರ ಬಿಡುವಂತಹ ಸಮಯದಲ್ಲಿ ಹೇಳಲಾಗತ್ತೆ ಭಗವಂತನನ್ನು ನೆನಪು ಮಾಡಿ ಎಂದು. ಆದರೆ ನೆನಪೇ ಮಾಡಲಾಗುವುದಿಲ್ಲ, ಏಕೆಂದರೆ ಯಥಾರ್ಥವಾಗಿ ತಿಳಿದುಕೊಂಡಿಲ್ಲ.
ಯಾರೂ ಸಹ ಮನೆಗೆ ವಾಪಸ್ ಹೋಗಲು ಸಾಧ್ಯವಿಲ್ಲ. ವಿಕರ್ಮಗಳು ವಿನಾಶ ಆಗುವುದಿಲ್ಲ. ಪರಂಪರೆಯಿಂದ ಋಷಿ ಮುನಿಗಳೆಲ್ಲರೂ ಹೇಳುತ್ತಾ ಬಂದಿದ್ದಾರೆ. ಪರಂಪರೆಯಿಂದ ಋಷಿ ಮುನಿಗಳೆಲ್ಲರೂ ಹೇಳುತ್ತಾ ಬಂದಿದ್ದಾರೆ, ರಚಯಿತ ಮತ್ತು ರಚನೆಯನ್ನ ನಾವು ತಿಳಿದುಕೊಂಡಿಲ್ಲ ಎಂದು. ಅವರಂತೂ ಮತ್ತೆಯೂ ಸತೋಗುಣಿಯಾಗಿದ್ದರು. ಇವತ್ತಿನ ತಮೋ ಪ್ರಧಾನ ಬುದ್ಧಿ ಹೇಗೆ ತಿಳ್ಕೊಳ್ತಾರೆ ಹೇಳಿ? ತಮೋ ಪ್ರಧಾನ ಬುದ್ಧಿ ಉಳ್ಳವರು. ತಂದೆ ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣರು ಸಹ ತಿಳಿದುಕೊಂಡಿಲ್ಲ, ರಾಜ ರಾಣಿಯೇ ತಿಳಿದುಕೊಂಡಿಲ್ಲ ಅಂದಾಗ ಪ್ರಜೆಗಳು ಹೇಗೆ ತಿಳಿದುಕೊಳ್ಳುತ್ತಾರೆ? ಯಾರಿಗೂ ಗೊತ್ತಿಲ್ಲ. ಈಗ ಕೇವಲ ತಾವು ಮಕ್ಕಳಷ್ಟೇ ತಿಳಿದುಕೊಂಡಿದ್ದೀರಾ. ನಿಮ್ಮಲ್ಲಿಯೂ ಸಹ ಕೆಲವರಿದ್ದಾರೆ ಯಥಾರ್ಥವಾಗಿ ತಿಳಿದುಕೊಂಡಿದ್ದಾರೆ. ಇನ್ ಕೆಲವರು ಹೇಳ್ತಾರೆ, ಬಾಬಾ ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತೇವೆ ಎಂದು. ತಂದೆ ಹೇಳುತ್ತಾರೆ, ಎಲ್ಲಿಯೇ ಹೋಗಿ ಕೇವಲ ತಂದೆಯನ್ನು ನೆನಪು ಮಾಡಿ. ಬಹಳ ದೊಡ್ಡ ಸಂಪಾದನೆ ಇದೆ. ತಾವಿಪ್ಪತ್ತೊಂದು ಜನ್ಮಗಳಿಗಾಗಿ ನಿರೋಗಿಯಾಗುತ್ತೀರಾ. ಇಂತಹ ತಂದೆಯನ್ನ ಅಂತರ್ಮುಖಿಯಾಗಿ ನೆನಪು ಮಾಡಬೇಕು ಅಲ್ವಾ? ಆದರೆ ಮಾಯೆ ಮರೆಸಿ ಬಿರುಗಾಳಿಗಳಲ್ಲಿ ತರುತ್ತದೆ. ಇದರಲ್ಲಿ ಅಂತರ್ಮುಖಿಯಾಗಿ ವಿಚಾರ ಸಾಗರ ಮಂಥನ ಮಾಡಬೇಕು. ವಿಚಾರ ಸಾಗರ ಮಂಥನ ಮಾಡುವ ಮಾತು ಸಹ ಈಗಿನದಾಗಿದೆ. ಇದಾಗಿದೆ ಪುರುಷೋತ್ತಮರಾಗುವ ಸಂಗಮ ಯುಗ. ಇದು ಸಹ ವಂಡರ್. ತಾವು ಮಕ್ಕಳು ನೋಡಿದ್ದೀರ, ಒಂದೇ ಮನೆಯಲ್ಲಿ ತಾವು ಹೇಳ್ತೀರಾ ನಾವು ಸಂಗಮ ಯುಗದವರೆಂದು. ತಮ್ಮ ಯುಗಲ್ಲು ಅಥವಾ ಮಕ್ಕಳು ಕಲಿಯುಗದವರಿರ್ತಾರೆ. ಎಷ್ಟು ವ್ಯತ್ಯಾಸ ಆಗತ್ತೆ. ಬಹಳ ಸೂಕ್ಷ್ಮವಾದಂತಹ ಮಾತುಗಳನ್ನು ತಂದೆ ತಿಳಿಸುತ್ತಾರೆ. ಮನೆಯಲ್ಲಿದ್ದರೂ ಸಹ ಬುದ್ಧಿಯಲ್ಲಿರಬೇಕು, ನಾವು ಹೂಗಳಾಗಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಇದಾಗಿದೆ ಅನುಭವದ ಮಾತು. ಪ್ರಾಕ್ಟಿಕಲಲ್ಲಿ ಪರಿಶ್ರಮ ಪಡಬೇಕು, ನೆನಪಿನ ಪರಿಶ್ರಮ. ಒಂದೇ ಮನೆಯಲ್ಲಿ ಒಬ್ಬರು ಹಂಸವಾಗಿರ್ತಾರೆ, ಮತ್ತೊಬ್ಬರು ಕೊಕ್ಕರೆ ಆಗಿರ್ತಾರೆ. ಕೆಲವರಂತೂ ಬಹಳ ಫಸ್ಟ್ ಕ್ಲಾಸ್ ಆಗಿರ್ತಾರೆ, ಎಂದಿಗೂ ವಿಕಾರದ ವಿಚಾರವೂ ಬರುವುದಿಲ್ಲ. ಜೊತೆಯಲ್ಲಿದ್ರೂ ಸಹ ಪವಿತ್ರವಾಗಿರ್ತಾರೆ, ಧೈರ್ಯ ತೋರಿಸ್ತಾರೆ. ಅಂತಹವರಿಗೆ ಎಷ್ಟು ಶ್ರೇಷ್ಠ ಪದವಿ ಸಿಗತ್ತೆ. ಇಂತಹ ಮಕ್ಕಳು ಇದ್ದಾರೆ ಅಲ್ವಾ? ಕೆಲವರಂತೂ ನೋಡಿ ವಿಕಾರಕ್ಕೋಸ್ಕರ ಎಷ್ಟು ಹೊಡಿತಾರೆ, ಜಗಳ ಮಾಡ್ತಾರೆ, ಕಲಹ ಮಾಡ್ತಾರೆ. ಅವಸ್ಥೆನೂ ಆ ರೀತಿ ಆಗ್ಬೇಕಲ್ವ? ಸಂಕಲ್ಪದಲ್ಲಿಯೂ ಸಹ ಎಂದಿಗೂ ಅಪವಿತ್ರರಾಗುವ ವಿಚಾರ ಬರಬಾರದು. ತಂದೆ ಪ್ರತಿ ಪ್ರಕಾರದಿಂದ ಸಲಹೆ ಕೊಡುತ್ತಿರುತ್ತಾರೆ. ತಮಗೆ ಗೊತ್ತು, ಶ್ರೀ ಶ್ರೀ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮತದಿಂದ ನಾವು ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣ ಆಗುತ್ತೇವೆ. ಶ್ರೀ ಎಂದರೆ ಶ್ರೇಷ್ಠ.
ಸತ್ಯಯುಗದಲ್ಲಿ ನಂಬರ್ ಒನ್ ಶ್ರೇಷ್ಠರು, ತ್ರೇತಾಯುಗದಲ್ಲಿ ಎರಡು ಡಿಗ್ರಿ ಕಡಿಮೆ ಆಗತ್ತೆ. ಈ ಜ್ಞಾನ ತಾವು ಮಕ್ಕಳಿಗೆ ಈಗ ಸಿಗುತ್ತಿದೆ. ಈ ಈಶ್ವರಿಯ ಸಭೆಯ ನಿಯಮವಾಗಿದೆ. ಯಾರಿಗೆ ಜ್ಞಾನರತ್ನಗಳ ಗಮನವಿರತ್ತೆ, ಗೌರವ ಇರತ್ತೆ, ಅವರು ಎಂದಿಗೂ ಆಕಳಿಸೋದು ತೂಕುಡಿಸೋದು ಮಾಡೋದಿಲ್ಲ. ಅಂತಹ ಮಕ್ಕಳು ಮುಂದೆ ಕುಳಿತುಕೊಳ್ಬೇಕು. ಯಾರಿಗೆ ಮುರುಳಿಯ ಕಡೆ ಗಮನ ಇರತ್ತೆ, ಗೌರವ ಇರತ್ತೆ, ಬಾಬ್ರೂರ್ ಮೇಲೆ ಗೌರವ ಇರತ್ತೆ, ಅಂತಹವರು ಆಕಳಿಸಲ್ಲ, ತೂಕುಡಿಸಲ್ಲ. ಅಂತಹ ಮಕ್ಕಳು ಕ್ಲಾಸಲ್ಲಿ ಮುಂದೆ ಕುಳಿತುಕೊಳ್ಬೇಕು. ಕೆಲವು ಮಕ್ಕಳಂತೂ ಬಾಬನ ಸನ್ಮುಖದಲ್ಲಿ ಕುಳಿತಿದ್ದರೂ ಸಹ ತೂಕುಡಿಸ್ತಿರ್ತಾರೆ, ಆಕಳಿಸ್ತಿರ್ತಾರೆ. ಅಂತಹವರು ಮತ್ತೆ ಲಾಸ್ಟಲ್ಲಿ ಹೋಗಿ ಕುಳಿತುಕೊಳ್ಳಬೇಕು. ಇದು ಮಕ್ಕಳ ಈಶ್ವರಿಯ ಸಭೆಯಾಗಿದೆ. ಆದರೆ ಕೆಲವು ಬ್ರಾಹ್ಮಣಿಯರು ಅಂತಂತಹವರನ್ನು ಸಹ ಕರೆತರುತ್ತಾರೆ. ತಂದೆಯಿಂದ ಹಣ ಸಂಪತ್ತು ಸಿಗತ್ತೆ. ಒಂದೊಂದು ಜ್ಞಾನದ ವರ್ಷನ್ಸ್ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದಾಗಿದೆ. ತಾವು ತಿಳಿದುಕೊಂಡಿದ್ದೀರಾ ಜ್ಞಾನ ಸಿಗತ್ತೆ ಸಂಗಮದಲ್ಲಿ. ತಾವು ಹೇಳುತ್ತೀರಾ, ಬಾಬಾ ನಾವು ಪುನಃ ಬಂದಿದ್ದೇವೆ ಬೇಹದ್ದಿನ ಆಸ್ತಿಯನ್ನು ಪಡೆಯಲು. ಮಧುರಾತಿ ಮಧುರ ಮಕ್ಕಳಿಗೆ ಬಾಬಾ ಬಾರಿ ಬಾರಿಗೂ ತಿಳಿಸುತ್ತಾರೆ, ಇದು ಕೊಳಕಿನ ಪ್ರಪಂಚವಾಗಿದೆ, ನಿಮ್ಮದು ಬೇಹದ್ದಿನ ವೈರಾಗ್ಯವಾಗಿದೆ. ತಂದೆ ಹೇಳುತ್ತಾರೆ, ಪ್ರಪಂಚದಲ್ಲಿ ತಾವು ಏನೆಲ್ಲ ನೋಡುತ್ತೀರಾ ಅದು ನಾಳೆ ಇರುವುದಿಲ್ಲ. ಮಂದಿರಗಳ ಹೆಸರು ಗುರುತು ಸಹ ಇರುವುದಿಲ್ಲ. ಅಲ್ಲಿ ಸ್ವರ್ಗದಲ್ಲಿ ಹಳೆಯ ವಸ್ತುಗಳನ್ನ ನೋಡುವ ಅವಶ್ಯಕತೆಯೇ ಇರುವುದಿಲ್ಲ, ಏನು ಹಳೆಯದಿರೋದಿಲ್ಲ. ಇಲ್ಲಂತೂ ಹಳೆಯ ವಸ್ತುಗಳಿಗೆ ಎಷ್ಟು ಬೆಲೆ ಇರತ್ತೆ. ವಾಸ್ತವದಲ್ಲಿ ಯಾವುದೇ ವಸ್ತುವಿಗೆ ಬೆಲೆನೇ ಇಲ್ಲ ಒಬ್ಬ ತಂದೆಯನ್ನ ಬಿಟ್ಟರೆ. ತಂದೆ ಹೇಳುತ್ತಾರೆ, ನಾನ್ ಬಂದಿಲ್ಲ ಅಂದ್ರೆ ನಿಮ್ಗೆ ರಾಜ್ಯ ಹೇಗ್ ಸಿಗತ್ತೆ? ಯಾರಿಗೆ ಗೊತ್ತಿದೆ ಅವರೇ ಬಂದು ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಕೋಟಿಯಲ್ಲೂ ಕೆಲವರು ಎಂದು ಹೇಳಲಾಗುವುದು ಬಾಬನ್ ಮಕ್ಕಳಾಗುವಂತಹವರು. ಯಾವುದೇ ಮಾತಿನಲ್ಲಿ ಸಂಶಯ ಬರಬಾರದು. ಈ ಭೋಗದ ಪದ್ಧತಿಯ ಜೊತೆಗೆ ಜ್ಞಾನ ಯೋಗಕ್ಕೆ ಯಾವುದೇ ಸಂಬಂಧ ಇಲ್ಲ. ಬೇರೆ ಅನ್ಯ ಮಾತುಗಳ ಜೊತೆ ಹೋಲಿಕೆ ಮಾಡಬಾರದು. ಕೇವಲ ಎರಡು ಮಾತುಗಳು, ತಂದೆ ಮತ್ತು ಆಸ್ತಿ. ತಂದೆ ಎಂದು ಭಗವಂತನಿಗೆ ಹೇಳಲಾಗುವುದು. ಆಸ್ತಿ ಸ್ವರ್ಗದ ಆಸ್ತಿ. ಬೆರಳಿನಿಂದಲೂ ಆ ರೀತಿ ಇಶಾರೆ ಮಾಡ್ತಾರಲ್ವ, ಭಗವಂತ ಮೇಲಿದ್ದಾರೆಂದು. ಆತ್ಮ ಇಶಾರೆ ಮಾಡತ್ತೆ, ಸನ್ನೆ ಮಾಡತ್ತೆ. ತಂದೆ ಹೇಳುತ್ತಾರೆ, ಭಕ್ತಿ ಮಾರ್ಗದಲ್ಲಿ ನೀವು ನನ್ನನ್ನು ನೆನಪು ಮಾಡಿದ್ದೀರಾ.
ನೀವೆಲ್ಲರೂ ನನ್ನ ಪ್ರಿಯತಮೆಯರಾಗಿದ್ದೀರಾ, ಇದನ್ನು ತಿಳಿದುಕೊಂಡಿದ್ದೀರಾ. ಬಾಬಾರವರು ಕಲ್ಪಕಲ್ಪವೂ ಬಂದು ನಾವೆಲ್ಲ ಮನುಷ್ಯ ಮಾತ್ರರನ್ನ ದುಃಖದಿಂದ ಬಿಡಿಸಿ ಶಾಂತಿ ಮತ್ತು ಸುಖವನ್ನ ಕೊಡುತ್ತಾರೆ. ಆದ್ದರಿಂದ ಬಾಬ್ರವ್ರಿಗೆ ಹೇಳಲಾಗುವುದು, ಕೇವಲ ಬೋರ್ಡ್ ಬರೀರಿ, ವಿಶ್ವದಲ್ಲಿ ಶಾಂತಿ ಬೇಹದ್ದಿನ ತಂದೆ ಹೇಗೆ ಸ್ಥಾಪನೆ ಮಾಡುತ್ತಿದ್ದಾರೆ ಎಂಬುದನ್ನು ತಾವು ಬಂದು ತಿಳಿದುಕೊಳ್ಳಿ. ಒಂದು ಸೆಕೆಂಡಿನಲ್ಲಿ ವಿಶ್ವಕ್ಕೆ ಮಾಲೀಕರು ಇಪ್ಪತ್ತೊಂದು ಜನ್ಮಗಳಿಗಾಗಿ ಆಗಬೇಕಾದರೆ ಬಂದು ಈ ಜ್ಞಾನವನ್ನ ತಿಳಿದುಕೊಳ್ಳಿ. ಮನೆಗಳಲ್ಲಿಯೂ ಬೋರ್ಡ್ ಹಾಕಿ ಮೂರೆಜ್ಜೆ ಭೂಮಿಯ ಮೇಲೆ ತಾವು ದೊಡ್ಡದಕ್ಕಿಂತ ದೊಡ್ಡ ಹಾಸ್ಪಿಟಲ್, ಯೂನಿವರ್ಸಿಟಿ, ಸೆಂಟರ್ ಓಪನ್ ಮಾಡ್ಬೋದು, ಕ್ಲಾಸಸ್ಸು, ಗೀತಾ ಪಾಠಶಾಲೆ ಮಾಡಬಹುದು. ಅಕ್ಕಂದಿರು ಬಂದು ಕ್ಲಾಸ್ ಮಾಡಿ ಬರ್ತಾರೆ. ನೆನಪಿನಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ನಿರೋಗಿಯಾಗುತ್ತೀರಾ. ವಿದ್ಯಾಭ್ಯಾಸದಿಂದ ಸ್ವರ್ಗದ ರಾಜ್ಯ ಭಾಗ್ಯ ಸಿಗುವುದು. ಪ್ರಜೆಗಳು ಹೇಳ್ತಾರೆ ನಾವು ಸ್ವರ್ಗಕ್ಕೆ ಮಾಲೀಕರೆಂದು. ಇವತ್ತಿನ ಮನುಷ್ಯರಿಗೆ ನಾಚಿಕೆ ಆಗತ್ತೆ, ಏಕೆಂದ್ರೆ ನರಕವಾಸಿಗಳು. ಸ್ವಯಂ ಹೇಳ್ತಾರೆ ತಂದೆ ಸ್ವರ್ಗವಾಸಿ ಆದ್ರು ಅಂತ. ಅಂದಮೇಲೆ ಸ್ವಯಂ ಎಲ್ಲಿದ್ದಾರೆ? ನರಕವಾಸಿಗಳಲ್ವಾ? ಯಾವಾಗ ಶರೀರ ಬಿಡ್ತಾರೆ ಆಗ ಹೇಳ್ತಾರೆ ಸ್ವರ್ಗದಲ್ಲಿ ಹೋದ್ರು ಅಂತ. ಎಷ್ಟು ಸಹಜ ಮಾತು. ಒಳ್ಳೆಯದು. ಕೆಲಸ ಮಾಡುವಂತಹವರಿಗೋಸ್ಕರ ಕಾಸಾಗಿ ಹೇಳ್ತಾರೆ ಇವರು ಮಹಾದಾನಿಯಾಗಿದ್ರು ಎಂದು, ಸ್ವರ್ಗಕ್ಕೆ ಹೋದ್ರು ಅಂತ. ಆದ್ರೆ ಹೋಗೋದು ಯಾರು ಹೋಗಲ್ಲ. ನಾಟಕ ಯಾವಾಗ ಪೂರ್ಣವಾಗತ್ತೆ ಆಗ ಎಲ್ಲರೂ ಸ್ಟೇಜ್ ಮೇಲೆ ಬಂದು ನಿಲ್ಲುತ್ತಾರೆ. ಈ ಯುದ್ಧವೂ ಸಹ ಯಾವಾಗಾಗತ್ತೆ? ಯಾವಾಗೆಲ್ಲ ಪಾತ್ರಧಾರಿಗಳು ಇಲ್ಲಿ ಬರುತ್ತಾರೆ, ವಾಪಸ್ ಮನೆಗೆ ಹೋಗ್ಬೇಕಾಗತ್ತೆ, ಆಗ ಯುದ್ಧ ಪ್ರಾರಂಭ ಆಗತ್ತೆ. ಶಿವನ ದಿಬ್ಬಣ ಅಂತ ಹೇಳ್ತಾರಲ್ವ, ಶಿವತಂದೆಯ ಜೊತೆಗೆ ಎಲ್ಲ ಆತ್ಮರು ಹೋಗುತ್ತೇವೆ. ಮೂಲ ಮಾತು, ಈಗ ಎಂಬತ್ನಾಲ್ಕು ಜನ್ಮ ಪೂರ್ಣ ಮಾಡಿದ್ದೇವೆ. ಈಗ ಹಳೆಯ ಚಪ್ಪಲಿಯನ್ನು ಬಿಡಬೇಕು. ಹೇಗೆ ಸರ್ಪ ಹಳೆಯ ಶರೀರವನ್ನ ಬಿಡುತ್ತೆ, ಹೊಸದು ತೆಗೆದುಕೊಳ್ಳುತ್ತೆ. ತಾವು ಹೊಸ ಶರೀರವನ್ನ ಸತ್ಯಯುಗದಲ್ಲಿ ಪಡೆಯುತ್ತೀರಾ. ಶ್ರೀಕೃಷ್ಣ ಎಷ್ಟು ಸುಂದರವಾಗಿದ್ದಾರೆ, ಎಷ್ಟು ಅವರಲ್ಲಿ ಆಕರ್ಷಣೆ ಇದೆ, ಫಸ್ಟ್ ಕ್ಲಾಸ್ ಶರೀರ ಇದೆ. ಆ ರೀತಿ ನಾವು ಪಡೆಯುತ್ತೇವೆ. ಹೇಳ್ತಾರಲ್ವಾ, ನಾವೇ ನಾರಾಯಣ ಆಗುತ್ತೇವೆ. ಇದಂತೂ ಸಡಿಲವಾಗಿರುವ ಚೀಚಿ ಶರೀರ, ಇದನ್ನ ಬಿಟ್ಟು ಹೋಗುತ್ತೇವೆ ಹೊಸ ಪ್ರಪಂಚದಲ್ಲಿ. ಈ ನೆನಪು ಮಾಡುತ್ತಾ ಖುಷಿಯಲ್ಲಿ ಯಾಕೆ ಇರಬಾರದು? ಯಾವಾಗ ಹೇಳ್ತೀರಾ ನಾವು ನರನಿಂದ ನಾರಾಯಣ ಆಗುತ್ತೇವೆ ಅಂತ. ಈ ಸತ್ಯನಾರಾಯಣನ ಕಥೆಯನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಿ. ಯಾರು ಹೇಳುತ್ತೀರಾ ಅವರು ಮಾಡಿ ತೋರಿಸಿ. ಹೇಳುವುದು ಮಾಡುವುದು ಒಂದೇ ಇರಬೇಕು. ಕೆಲಸ ಕಾರ್ಯಗಳನ್ನ ಬಲೆ ಮಾಡಿ. ತಂದೆ ಹೇಳ್ತಾರೆ ಕೈಗಳಿಂದ ಕೆಲಸ ಮಾಡಿ, ಮನಸ್ಸಿನಿಂದ ತಂದೆಯನ್ನ ನೆನಪು ಮಾಡಿ. ಎಷ್ಟೆಷ್ಟು ಧಾರಣೆ ಮಾಡಿಕೊಳ್ಳುತ್ತೀರಾ ಅಷ್ಟು ನಿಮ್ಮ ಬಳಿ ಜ್ಞಾನದ ವ್ಯಾಲ್ಯೂ ಇರುವುದು. ಜ್ಞಾನದ ಧಾರಣೆಯಿಂದ ತಾವು ಎಷ್ಟು ಧನವಂತರಾಗುತ್ತೀರಾ.
ಇದಾಗಿದೆ ಆತ್ಮಿಕ ಜ್ಞಾನ. ತಾವು ಆತ್ಮ ಆಗಿದ್ದೀರಾ. ಆತ್ಮವೇ ಶರೀರದಿಂದ ಮಾತನಾಡುವುದು, ಆತ್ಮವೇ ಜ್ಞಾನ ಕೊಡುವುದು, ಆತ್ಮವೇ ಧಾರಣೆ ಮಾಡಿಕೊಳ್ಳುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಹಳೆಯ ಪ್ರಪಂಚದ ಹಳೆಯ ವಸ್ತುಗಳನ್ನು ನೋಡುತ್ತಿದ್ದರೂ ನೋಡಬಾರದು. ನರನಿಂದ ನಾರಾಯಣ ಆಗಲು ಹೇಳುವುದು ಮಾಡುವುದು ಒಂದೇ ಸಮಾನ ಮಾಡಿಕೊಳ್ಳಬೇಕು. ಎರಡನೇದು, ಅವಿನಾಶಿ ಜ್ಞಾನರತ್ನಗಳ ಗೌರವ ಕೊಡಬೇಕು. ಅವಿನಾಶಿ ಜ್ಞಾನರತ್ನಗಳಿಗೆ ಗೌರವ ಕೊಡಬೇಕು, ವ್ಯಾಲ್ಯೂ ಇಟ್ಕೊಳ್ಬೇಕು. ಇದು ಬಹಳ ದೊಡ್ಡ ಸಂಪಾದನೆಯಾಗಿದೆ. ಇದರಲ್ಲಿ ಆಕಳಿಕೆ ತೂಕಡಿಕೆ ಬರಬಾರದು. ನಾಮರೂಪದ ಗ್ರಹಚಾರದಿಂದ ಬಚಾವಾಗಲು ನೆನಪಿನಲ್ಲಿರುವ ಪುರುಷಾರ್ಥ ಮಾಡಬೇಕು. ವರದಾನ, ತಂದೆಯ ಛತ್ರಛಾಯೆಯ ಕೆಳಗೆ ಕೋಮಲ ಪರಿಸ್ಥಿತಿಗಳಲ್ಲಿಯೂ ಸಹ ಕಮಲ ಪುಷ್ಪದ ಸಮಾನ ಭಿನ್ನ ಮತ್ತು ಪ್ರಿಯರಾಗಿರಿ. ತಂದೆಯ ಛತ್ರಛಾಯೆಯ ಕೆಳಗೆ ನಾಜೂಕು ಪರಿಸ್ಥಿತಿಗಳಲ್ಲಿಯೂ ಸಹ ಕಮಲ ಪುಷ್ಪದ ಸಮಾನ ಭಿನ್ನ ಮತ್ತು ಪ್ರಿಯರಾಗಿರಿ. ವರದಾನದ ವಿಶ್ಲೇಷಣೆ, ಸಂಗಮದಲ್ಲಿ ಯಾವಾಗ ಬಾಬಾ ಸೇವಾದಾರಿಯಾಗಿ ಬಂದಿದ್ದಾರೆ ಅಂದಾಗ ಛತ್ರಛಾಯೆಯ ರೂಪದಲ್ಲಿ ಮಕ್ಕಳಿಗೆ ಸದಾ ಸೇವೆ ಮಾಡುತ್ತಾರೆ. ನೆನಪು ಮಾಡುತ್ತಿದ್ದಂತೆಯೇ ಸೆಕೆಂಡಿನಲ್ಲಿ ಜೊತೆಯ ಅನುಭವವಾಗುವುದು. ಈ ನೆನಪಿನ ಛತ್ರಛಾಯೆ ಎಂತಹ ನಾಜೂಕು ಪರಿಸ್ಥಿತಿಗಳಲ್ಲಿಯೂ ಕಮಲ ಪುಷ್ಪದ ಸಮಾನ ಭಿನ್ನ ಮತ್ತು ಪ್ರಿಯರನ್ನಾಗಿ ಮಾಡುತ್ತದೆ. ಪರಿಶ್ರಮ ಆಗುವುದಿಲ್ಲ. ತಂದೆಯನ್ನ ಸನ್ಮುಖದಲ್ಲಿ ತರುವುದರಿಂದ, ಸ್ವಸ್ಥಿತಿಯಲ್ಲಿ ಸ್ಥಿತರಾಗುವುದರಿಂದ ಎಂತಹ ಪರಿಸ್ಥಿತಿಗಳು ಪರಿವರ್ತನೆ ಆಗುತ್ತವೆ. ಸ್ಲೋಗನ್, ಮಾತುಗಳ ಪರದೆಯನ್ನು ಮಧ್ಯದಲ್ಲಿ ಬರಲು ಬಿಡಬೇಡಿ, ಆಗ ತಂದೆಯ ಜೊತೆಯ ಅನುಭವ ಆಗುತ್ತಿರುತ್ತದೆ. ಮಾತುಗಳ ಪರದೆಯನ್ನ ಮಧ್ಯದಲ್ಲಿ ಬರಲು ಬಿಡಬೇಡಿ, ಆಗ ತಂದೆಯ ಜೊತೆಯ ಅನುಭವವಾಗುತ್ತಿರುತ್ತದೆ. ಅವ್ಯಕ್ತ ಇಶಾರೆ, ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿ ಅಂತರ್ಮುಖಿಗಳಾಗಿರಿ. ಯಾವುದೇ ವಿಘ್ನದಿಂದ ಮುಕ್ತರಾಗಲು ಯುಕ್ತಿಯಾಗಿದೆ ಸೆಕೆಂಡಿನಲ್ಲಿ ಸ್ವಯಂನ ಸ್ವರೂಪ ಅಂದರೆ ಅರ್ಥ ಆತ್ಮಿಕ ಜ್ಯೋತಿ ಸ್ವರೂಪ ಸ್ಮೃತಿಯಲ್ಲಿ ಬರುವುದು.
ಮತ್ತು ಕರ್ಮದಲ್ಲಿ ನಿಮಿತ್ತ ಭಾವದ ಸ್ವರೂಪ. ಈ ಡಬಲ್ ಲೈಟ್ ಸ್ವರೂಪದಲ್ಲಿ ಸ್ಥಿತರಾದಾಗ ಒಂದು ಸೆಕೆಂಡಿನಲ್ಲಿ I jump ಮಾಡುತ್ತೀರಾ. ಯಾವುದೇ ವಿಘ್ನ ಮುಂದುವರಿಯುವುದರಲ್ಲಿ ಅಡಚಣೆ ಮಾಡುವುದಿಲ್ಲ, ತೊಂದರೆ ಕೊಡುವುದಿಲ್ಲ. ಓಂ ಶಾಂತಿ.